ಇನ್ನು ರಾಜ್ಯ ರಾಜಕೀಯದಲ್ಲಿ ನವೆಂಬರ್ ಕ್ರಾಂತಿ ಜೋರಾಗಿದೆ. ಅಧಿಕಾರ ಹಂಚಿಕೆಯ ಫೈಟ್, ನಾಯಕತ್ವ ಜಟಾಪಟಿ. ಈಗ ಸಿಎಂ ಕುರ್ಚಿಯ ಮೇಲೆ ಕಣ್ಣಿಟ್ಟಿದ್ದಾರೆ ಡಿಕೆಗೆ ಚೆಕ್ಮೇಟ್ ಅನ್ನ ಕೊಟ್ಟಿರುವಂತದ್ದು. dk shivakumar ಅನ್ನ ಕಟ್ಟಿ ಹಾಕಲು ನಡೀತಾ ಇದೆಯಾ ತಂತ್ರ? ಕೈಪಡೆಯಲ್ಲಿ ಮತ್ತೆ ಹೆಚ್ಚುವರಿ ಡಿಸಿಎಂ ಹುದ್ದೆ ಚರ್ಚೆ. ಇನ್ನು ಸಮುದಾಯವಾರು ಹೆಚ್ಚುವರಿ ಡಿಸಿಎಂಗೆ ಒತ್ತಾಯ ಕೇಳಿ ಬರ್ತಾ ಇದೆ. ವರಿಷ್ಠರಿಗೆ ಮತ್ತೊಮ್ಮೆ ಇಲ್ಲಿ siddaramaiah ಬಣ ಮನವಿಯನ್ನ ಮಾಡಿರುವಂತದ್ದು. ಸಿಎಂ ಬಣದಿಂದ ಡಿಕೆಗೆ ಚೆಕ್ಮೇಟ್ ಅನ್ನ ಕೊಟ್ರ ಹಾಗಾದ್ರೆ ಇಲ್ಲಿ ಅಧಿಕಾರ ಹಂಚಿಕೆಯ ಫೈಟ್, ನಾಯಕತ್ವದ ಜಟಾಪಟಿ ಈಗಾಗಲೇ ಜೋರಾಗ್ತಾ ಇದೆ. ಇನ್ನು ರಾಜ್ಯ ರಾಜಕೀಯದಲ್ಲಿ ಒಂದ್ ಕಡೆ ನೋಡ್ತಾ ಇರ್ಬೋದು, ಡಿಸಿಎಂ ಆಪ್ತ ಬಳಗದವರು ಕೂಡ ಡಿಸಿಎಂ ಈ ಬಾರಿ ಅವರೇ ಸಿಎಂ ಆಗ್ಬೇಕು ಅಂತ ಹೇಳ್ತಾ ಇದ್ರೆ, ಇನ್ನು ಸಿಎಂ siddaramaiah ನವರು ಕೂಡ ಐದು ವರ್ಷ ನಾನೇ ಸಿಎಂ ಆಗಿರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ ಯತೀಂದ್ರ ಅವರು ಕೂಡ ಒಂದ್ ರೀತಿಯಾಗಿ ಕೋಲಾಹಲ ಸೃಷ್ಟಿಯಾಗಿರುವಂತಹ ಒಂದು ಹೇಳಿಕೆಯನ್ನ ನೀಡಿರುವಂತದ್ದು. ಈಗ ಹಾಗಾದ್ರೆ ಇನ್ನು satish jarkiholi ಆಗಿರ್ಲಿ, ದಲಿತ ನಾಯಕರು ಕೂಡ ಡಿನ್ನರ್ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ನವೆಂಬರ್ ಕ್ರಾಂತಿ ಆಗೋದು ಫಿಕ್ಸ್ ಅನ್ನೋದು ಇಲ್ಲಿ ಕಾಣಿಸ್ತಾ ಇದೆ. ಇನ್ನು dk shivakumar ಅನ್ನ ಕಟ್ಟಿ ಹಾಕಲು ಹಾಗಾದ್ರೆ ಈ ಸಿಎಂ siddaramaiah ನವರ ಬಳಗ ಚರ್ಚೆ ಮಾಡ್ತಾ ಇದೆಯಾ, ಪ್ಲಾನ್ ಮಾಡ್ತಾ ಇದ್ದಾರಾ ಅನ್ನೋದು ಇಲ್ಲಿ ಒಂದ್ ರೀತಿಯಾಗಿ ಪ್ರಶ್ನೆ ಎದ್ದಿರುವಂತದ್ದು. ಇದೇ ಬೆನ್ನಲ್ಲೇ D C M D K Shivakumar ಅವರು ಕೂಡ ದೆಹಲಿಗೆ ಪ್ರವಾಸವನ್ನ ಕೈಗೊಂಡಿದ್ರು. ಅಲ್ಲಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದ್ರು. ಈಗ ಸಮುದಾಯವಾರು ಅಧಿಕಾರದ ಹಂಚಿಕೆಯ ಫೈಟ್, ನಾಯಕತ್ವ ಜಟಾಪಟಿಯು ಕೂಡ ಈಗ ಕೇಳಿ ಬರ್ತಾ ಇದೆ. ಇನ್ನು ಹೆಚ್ಚುವರಿ ಡಿಸಿಎಂ ಹುದ್ದೆಯಿಂದ ಪಕ್ಷಕ್ಕೆ ಅನುಕೂಲ, ಸಮುದಾಯವಾರು ಒಕ್ಕಲಿಗರಾಗಿ ಡಿಕೆಶಿ ಇದ್ದಾರೆ. ಇನ್ನು ಇಲ್ಲಿ ಲಿಂಗಾಯತ, ದಲಿತ, ಅಹಿಂದ ಸಮುದಾಯಕ್ಕೆ ಕೊಡಿ, ವರಿಷ್ಠರಿಗೆ ಮತ್ತೊಮ್ಮೆ siddaramaiah ಬಣ ಮನವಿಯನ್ನ ಮಾಡಿದೆ. ಸಿಎಂ ಬಣದಿಂದ ಡಿಕೆಗೆ ಒಂದ್ ಕಡೆ ಚೆಕ್ಮೇಟ್ ಅನ್ನ ನೀಡಿದ್ರ ಹಾಗಾದ್ರೆ ಡಿಸಿಎಂ ಹುದ್ದೆ ಮೇಲೆ ಸಿಎಂ ಆಪ್ತರು ಈಗ ಕಣ್ಣಿಟ್ಟಿದ್ದಾರೆ. ಇನ್ನು ಸಿಎಂ siddaramaiah ನವರು ಏನಾದ್ರೂ ಸಿಎಂ ಸ್ಥಾನದಿಂದ ಕೆಳಗಿಳಿದ್ರೆ ಡಿಸಿಎಂ dk shivakumar ಅವರು ಸಿಎಂ ಆದ್ರೆ, ಈಗ ಯಾರೆಲ್ಲ ಡಿಸಿಎಂ ಬಳಗದವರು ಸಿಎಂ ಬಳಗದವರು ಇದ್ದಾರಲ್ಲ ಅವರೆಲ್ಲ ಈಗ ಡಿಸಿಎಂ ಸ್ಥಾನಕ್ಕೆ ಕಣ್ಣಿಟ್ಟಿರುವಂತದ್ದು. ಡಿಸಿಎಂ ಹುದ್ದೆಯ ಮೇಲೆ ಈಗಾಗಲೇ ಡಿಸಿಎಂ ಹುದ್ದೆ ಸೃಷ್ಟಿಯ ಮೂಲಕ ಡಿಕೆಶಿ ಕಂಟ್ರೋಲ್ ತೆಗೆದುಕೊಂಡ್ರ ಹಾಗಾದ್ರೆ dk shivakumar ಕಟ್ಟಿ ಹಾಕಲು ಈಗ ತಂತ್ರ ನಡೀತಾ ಇದೆಯಾ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಎದ್ದಿರುವಂತದ್ದು. ಹೆಚ್ಚುವರಿ ಡಿಸಿಎಂ ಹುದ್ದೆಯಿಂದ ಪಕ್ಷಕ್ಕೆ ಇಲ್ಲಿ ಅನುಕೂಲ, ಸಮುದಾಯವಾರು ಒಕ್ಕಲಿಗರಾಗಿ ಡಿಕೆಶಿ ಇದ್ದಾರೆ. ಒಂದ್ ಕಡೆ Satish Jarkiholi, D C M D K Shivakumar, ಇನ್ನೊಂದ್ ಕಡೆ ಸಿಎಂ siddaramaiah. ಇವ್ರನ್ನೆಲ್ಲರೂ ನೋಡಿದ್ರೆ ಈಗ ನವೆಂಬರ್ ಬಿಹಾರ್ ಚುನಾವಣೆ ನಂತರ ನವೆಂಬರ್ ಕ್ರಾಂತಿ ಆಗೋದು ಕರ್ನಾಟಕದಲ್ಲಿ ಫಿಕ್ಸ್ ಅನ್ನೋದು ಈಗ ಪ್ರಶ್ನೆ ಎದ್ದಿರುವಂತದ್ದು. ಈಗ ನವೆಂಬರ್ ಕ್ರಾಂತಿ ಆದ್ರೆ D C M D K Shivakumar ಅವರು ಸಿಎಂ ರೇಸ್ನಲ್ಲಿದ್ದಾರೆ. ಇನ್ನೊಂದ್ ಕಡೆ satish jarkiholi ಅವರು ಕೂಡ ಸಿಎಂ ರೇಸ್ನಲ್ಲಿ ಇದ್ದಿರುವಂತದ್ದು. ಇವ್ರನ್ನೆಲ್ಲ ನೋಡ್ತಾ ಇದ್ರೆ ಯಾರಾಗ್ತಾರೆ ಸಿಎಂ ಅನ್ನೋದು ಈಗ ದೊಡ್ಡ ಪ್ರಶ್ನೆ ಎದ್ದಿರುವಂತದ್ದು. ಹಾಗಾದ್ರೆ ಐದು ವರ್ಷ ಸಿಎಂ siddaramaiah ಸಿಎಂ ಆಗಿರ್ತಾರಾ? ಹಾಗಾದ್ರೆ ಇನ್ನು ಡಿ ಸಿ ಎಂ ಹುದ್ದೆ ಸೃಷ್ಟಿಯ ಮೂಲಕ ಇಲ್ಲಿ ಡಿ ಕೆ she ಅಧಿಕಾರವನ್ನ ಕಂಟ್ರೋಲ್ ತೆಗೆದುಕೊಂಡಿದ್ದಾರೆ. ಡಿ ಕೆ ಶಿವಕುಮಾರನ್ನ ಕಟ್ಟಿ ಹಾಕಲು ಸಿಎಂ siddaramaiah ಆಪ್ತ ಬಳಗವರು ಕೂಡ ಕಟ್ಟಿ ಹಾಕ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ದೀಪಾ ಕುಕ್ಕುವಾಡ, ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ದೀಪಾ, ಇಲ್ಲಿ ಒಂದ್ ಕಡೆ ನೋಡ್ತಾ ಇರ್ಬೋದು, ಈಗಾಗಲೇ ಸಿಎಂ ಬಣದಿಂದ ಡಿ ಕೆ ಅವರಿಗೆ ಚೆಕ್ ಮೇಟ್ ಅನ್ನ ನೀಡಿದ್ರ ಅನ್ನೋದು ಒಂದ್ ರೀತಿಯಾಗಿ ಪ್ರಶ್ನೆ ಎದ್ದಿರುವಂತದ್ದು. ಇನ್ನು ಹೆಚ್ಚುವರಿ ಡಿ ಸಿ ಎಂ ಹುದ್ದೆಯಿಂದ ಪಕ್ಷಕ್ಕೆ ಇಲ್ಲಿ ಒಂದ್ ರೀತಿಯಾಗಿ ಯಾರು ಸಿಎಂ ಆಗ್ತಾರೆ ಅನ್ನೋದು ನವೆಂಬರ್ ಕ್ರಾಂತಿಯ ಆದ್ಮೇಲೆ ಒಂದ್ ರೀತಿಯಾಗಿ ಪ್ರಶ್ನೆ ಎದ್ದಿರುವಂತದ್ದು. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಆ, ಹಿಂದೆಯಿಂದಲೂ ಕೂಡ ಅಂಕಿತಾ, ಹೆಚ್ಚುವರಿ ಡಿ ಸಿ ಎಂ ಸಮುದಾಯವಾರು ಕೊಡ್ಬೇಕು ಅನ್ನುವಂತಹದ್ದಿತ್ತು. ಯಾಕಂದ್ರೆ ಮುಂಬರುವಂತಹ ಚುನಾವಣೆಗಳು, ಸ್ಥಳೀಯ ಚುನಾವಣೆಗಳಿಗೆ ಅದರಿಂದ ಲಾಭ ಆಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ, ಜೊತೆಗೆ ಡಿ ಸಿ ಎಂ ಒಂದೇ ಸ್ಥಾನವನ್ನ ಡಿ ಕೆ she ಅವರಿಗೆ ನೀಡಿದ್ರೆ ಅಧಿಕಾರ ಅವರಲ್ಲೇ ಉಳಿಯುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಒಂದಿಷ್ಟು ಪ್ಲಾನ್ಗಳನ್ನ ಮಾಡಲಾಗಿತ್ತು. ಆದ್ರೆ ಎರಡೂವರೆ ವರ್ಷದ ಬಳಿಕ ಇದಾಗುತ್ತೆ ಅನ್ನುವಂತಹದ್ದು ಕೂಡ ಸೂಚನೆ ಇತ್ತು. ಆದ್ರೆ ಇದೀಗ ಒಂದಿಷ್ಟು ಜನ ಸಚಿವರುಗಳು ಮತ್ತೊಮ್ಮೆ ಒತ್ತಡವನ್ನ ಹಾಕ್ತಾ ಇರುವಂತಹದ್ದು, ಹೆಚ್ಚುವರಿ ಡಿ ಸಿ ಎಂ ಅನ್ನ ಮಾಡಿದ್ರೆ ಸ್ಥಳೀಯ ಮಟ್ಟದಲ್ಲಿ ಅಂದ್ರೆ ಜಿ ಬಿ ಎ ಚುನಾವಣೆ ಆಗಿರಬಹುದು, ಜೊತೆಗೆ ಗ್ರಾಮ ಪಂಚಾಯತಿ, ಪಟ್ಟಣ ಪಂಚಾಯತಿ ಈ ರೀತಿಯಾದಂತಹ ಸ್ಥಳೀಯ ಚುನಾವಣೆಗಳಿಗೆ ಇದು ಅನುಕೂಲ ಆಗುತ್ತೆ. ಸಮುದಾಯದ ಮತಗಳು ಎಲ್ಲೂ ಕೂಡ ಬೇರೆಡೆ ಹೋಗೋದಿಲ್ಲ. ಸಮುದಾಯದ ಮತಗಳು ಸಮುದಾಯಕ್ಕೆ ಅಂದ್ರೆ ಅಹಿಂದ ಅಥವಾ ಆ, ಹಿಂದುಳಿದ ವರ್ಗಗಳ ಮತಗಳು, ಅಲ್ಪಸಂಖ್ಯಾತ ಮತಗಳು, ಜೊತೆಗೆ ಒ ಬಿ ಸಿಯ ಮತಗಳು ಕೂಡ ಇಲ್ಲಿ ಇದ್ದೇ ಇರುತ್ತೆ. ಲಿಂಗಾಯತ, ಒಕ್ಕಲಿಗ ಎಲ್ಲಾ ಮತಗಳು ಒಂದೇ ಕಡೆ ಕ್ರೋಢೀಕರಣ ಆಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಇದೀಗ ಹೈಕಮಾಂಡ್ಗೆ ಮತ್ತೊಮ್ಮೆ ಮನವಿಯನ್ನ ಮಾಡಿರುವಂತಹದ್ದು. ಇದರ ಜೊತೆಗೆ ಬಹುತೇಕವಾಗಿ ಆ ರೀಶಫಲ್ ಏನಾಗುತ್ತೆ ಅಂದ್ರೆ ಸಂಪುಟ ವಿಸ್ತರಣೆ, ಪುನರ್ರಚನೆ ಆಗುವಂತಹ ಸಮಯದಲ್ಲಿ ಇದಾಗುತ್ತೆ ಅನ್ನುವಂತಹದ್ದು. ಆ ನಿಟ್ಟಿನಲ್ಲಿ ನೋಡ್ತಾ ಹೋದ್ರೆ ಒಕ್ಕಲಿಗ, ಲಿಂಗಾಯತ, ಆ ಹಿಂದುಳಿದ ಅಂದ್ರೆ ದಲಿತ ಮತ್ತೆ ಆ ಕೊಟ್ಟರೆ ಅಲ್ಪಸಂಖ್ಯಾತ ಅನ್ನುವಂತಹ ಸಮುದಾಯಗಳಿಗೆ ಕೊಡ್ತಾರೆ ಅನ್ನುವಂತ ಮಾಹಿತಿ ಕೂಡ ಇದೆ. ಆದ್ರೆ ಇದೆಲ್ಲದರ ನಡುವೆ ಡಿ ಕೆ she ಅವರ ಒಂದು ಮನಸ್ಥಿತಿ ಅಥವಾ ಡಿ ಕೆ she ಅವರ ನಡೆ ಕೂಡ ನೋಡ್ಬೇಕಾಗುತ್ತೆ. ಯಾಕಂದ್ರೆ ಆ ಹೆಚ್ಚುವರಿ ಡಿ ಸಿ ಎಂ ಮಾಡುವಂತಿಲ್ಲ ಅನ್ನುವಂತಹ ಒಂದು ರೂಲ್ ಅನ್ನ, ಒಂದು ಒಂದು ರೀತಿಯಾದಂತಹ ಕಂಡೀಷನ್ ಅನ್ನ ಹೈಕಮಾಂಡ್ಗೆ ಡಿ ಕೆ she ಹಾಕಿದ್ರು ಅನ್ನುವಂತ ಆ ಒಂದಿಷ್ಟು ಚರ್ಚೆ ಕಾಂಗ್ರೆಸ್ ವಲಯದಲ್ಲಿ ಇತ್ತು. ಹೀಗಾಗಿ ಈಗ ಹೆಚ್ಚುವರಿ ಡಿ ಸಿ ಎಂ ಅನ್ನ ಮಾಡಿದ್ರೆ ತಮ್ಮ ಅಸ್ತಿತ್ವ ಏನೂ ಇರೋದಿಲ್ಲ ಅನ್ನುವಂತಹದ್ದಂತೂ ಡಿ ಕೆ ಶಿಗೆ ಗೊತ್ತಿರುವಂತಹ ವಿಚಾರ. ಯಾಕಂದ್ರೆ ಹೆಚ್ಚುವರಿ ಡಿ ಸಿ ಎಂ ಆದಾಗ ಮೂರ್ನಾಲ್ಕು ಜನ ಡಿ ಸಿ ಎಂಗೂ ಕೂಡ ಆ ಅಧಿಕಾರ ಹಂಚಿಕೆ ಆಗುತ್ತೆ. ಹಾಗಾಗಿ ಹೆಚ್ಚುವರಿ ಡಿ ಸಿ ಎಂ ಮಾಡುವಂತಹ ಸಮಯದಲ್ಲಿ ಡಿ ಕೆ she ಏನ್ ಮಾಡ್ತಾರೆ ಅಂತ, ಯಾಕಂದ್ರೆ ಈಗ ಆಲ್ರೆಡಿ ಸಿಎಂ ಸ್ಥಾನ ಕೊಡ್ತಾರೆ ಕೊಡಲ್ಲ ಅನ್ನುವಂತಹದ್ದು ಯಾವುದಕ್ಕೂ ಕೂಡ ಸ್ಪಷ್ಟತೆ ಇಲ್ಲ. ಆ ಏನೇ ತೆರೆಮರೆಯ ಕಸರತ್ತುಗಳನ್ನ ಮಾಡಿದ್ರೂ ಕೂಡ ಅವರಿಗೆ ಸಿಎಂ ಸ್ಥಾನ ಸಿಗುತ್ತೆ ಅನ್ನುವಂತಹದಕ್ಕೆ ಯಾವುದೇ ಪುರಾವೆಗಳು ಕೂಡ ಇಲ್ಲ. ಆ ರೀತಿಯಾದಂತಹ ಒಂದು ಮಾತುಕತೆ ಆಗಿಲ್ಲ ಅನ್ನುವಂತಹದ್ದು siddaramaiah ಅವರ ಸುತ್ತಮುತ್ತ ಇರುವಂತವರ ಮಾತು. ಹೀಗಾಗಿ ಡಿ ಸಿ ಎಂ ಸ್ಥಾನವನ್ನು ಕೂಡ ಹಂಚಿಕೆ ಮಾಡಿದ್ದೇ ಆಗಿದ್ದಲ್ಲಿ ಡಿ ಕೆ she ಅವರ ನಡೆ ಏನಾಗಿರುತ್ತೆ ಅನ್ನುವಂತಹದ್ದು ಕೂಡ ಸದ್ಯಕ್ಕೆ ಕುತೂಹಲ ಅಂಕಿತ.
Thank you Deepa ನಿಮ್ಮೆಲ್ಲ ಮಾಹಿತಿಗೆ.